ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸ್ವಾಹಾದ ಪ್ರಾಡಕ್ಟ್ಗಳು ಬೇಕಾದಲ್ಲಿ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಇದೆ, ಕೊಂಡ್ಕೊಳ್ಳಿ. ಎಲ್ಲ ಪೂಜಾ ಸಾಮಗ್ರಿಗಳು ಇಲ್ಲಿ ದೊರೆಯುತ್ತೆ. ಬಂಧುಗಳೇ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು 7ನೇ ತಾರೀಕು ಸೆಪ್ಟೆಂಬರ್, ಬಹಳ ಮುಖ್ಯವಾಗಿ Lunar Eclipse ಅಂದರೆ ಚಂದ್ರಗ್ರಹಣ. ಅದರಲ್ಲೂ ಕೂಡ ರಾಹುಗ್ರಸ್ತ ಚಂದ್ರಗ್ರಹಣ, ಕೆಂಪುಗ್ರಸ್ತ ಚಂದ್ರಗ್ರಹಣ ಅಂತ ಅನೇಕ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡ್ತಾರೆ. ಈ ಗ್ರಹಣ ಕಾಲಗಳು ಬಹಳ ವಿಶೇಷವಾಗಿ ಒಂದು ದೇಶದ ಬದಲಾವಣೆಗೆ ಪ್ರೇರೇಪಿತವಾಗಬಹುದು. ಹಾಗೆ ಕನ್ಸ್ಟ್ರಕ್ಷನ್ ಅಂಡ್ ಡಿಸ್ಟ್ರಕ್ಷನ್ಸ್ ಎರಡೂ ಮೂಡು. ಈ ಒಂದು ಗ್ರಹಣ ಕಾಲ ಭಾನುವಾರ ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ಇದು ಯಾವಾಗ ಪ್ರಾರಂಭ, ಅಂತ್ಯದ ಕಾಲ ಯಾವಾಗ, ಯಾರಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ಸ್ತ್ರೀಯರು, ಗರ್ಭಿಣಿಯರು, ಹಾಗೆ ವೃದ್ಧರಾಗಿರ್ತಕ್ಕಂಥವ್ರು ಯಾವ ವಿಧಾನಗಳನ್ನು ಅನುಸರಣೆಯನ್ನು ಮಾಡ್ಕೋಬೇಕಾಗುತ್ತೆ, ಬಹಳ ವಿಶೇಷತೆ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಗ್ರಹಣಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾತಿನಿಧ್ಯವನ್ನು ಕೊಡ್ತೇವೆ. ಈ ಚಂದ್ರಗ್ರಹಣ, ಚಂದ್ರನೊಟ್ಟಿಗೆ ರಾಹು, ಈ ಪ್ರಕ್ರಿಯೆ ನಡೀತಕ್ಕಂಥದ್ದು 7ನೇ ತಾರೀಕು ಸೆಪ್ಟೆಂಬರ್. ಸಮಯ, ಅವಧಿ, ಸೂತಕದ ಕಾಲ ಪ್ರತಿಯೊಂದನ್ನು ನಾನು ತಿಳಿಸ್ತೇನೆ. ಸ್ನೇಹಿತರೆ, ಕುಂಭರಾಶಿಯಲ್ಲಿ ನಡೀತಕ್ಕಂಥದ್ದು ಶತಭೀಷ ನಕ್ಷತ್ರ ಹಾಗೆ ಪೂರ್ವಭಾದ್ರ ನಕ್ಷತ್ರದಲ್ಲಿ ನಡೀತಕ್ಕಂಥ ಪ್ರಕ್ರಿಯೆ. ಕುಂಭರಾಶಿಯಲ್ಲಿ ನಡೀತಕ್ಕಂಥದ್ದು ರಾಹುಟ್ಟಿಗೆ ಚಂದ್ರ, ಪೌರ್ಣಮಿ ಇರ್ತಕ್ಕಂಥದ್ದು, ಪೌರ್ಣಮಿ ದಿನಗಳಲ್ಲೇ ಬರ್ತಕ್ಕಂಥದ್ದು ಗ್ರಹಣ ಕಾಲ. 11ರ ಸ್ಥಾನ ಅಂದರೆ ಕಾಲಪುರುಷ ಕುಂಡಲಿಯನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ 11ರ ಸ್ಥಾನದಲ್ಲಿ ಗ್ರಹಣದ ಕಾಲ ಅಂತ ಕರೀತೀವಿ. 11ರ ಸ್ಥಾನ ನೋಡಿ ಬಹಳ ಮುಖ್ಯ. ನಾವು 11ರ ಸ್ಥಾನ ಗ್ರಹಣ ಕಾಲ ಅಂದರೆ ಇಲ್ಲಿ ಕಾಲಪುರುಷ ಕುಂಡಲಿ ನೋಡಿದಾಗ 4 ಮತ್ತೆ 4ರ ಅಧಿಪತ್ಯ ಆಗಿರ್ತಕ್ಕಂಥದ್ದು ಚಂದ್ರ. ಅಂದರೆ ತಾಯಿ ಕಾರಕ, ಮತ್ತೆ ಹಣಕಾಸು, ನೆಮ್ಮದಿ, ಮನೆ, ಎಲ್ಲ ವಿಚಾರಗಳನ್ನು ಚಂದ್ರನ ಬಳಿ ನೋಡ್ತಕ್ಕಂಥಿರುತ್ತೆ. ಹೈನುಗಾರಿಕೆ, ಹಾಲನ್ನು ಕ್ಷೀರ ಸಾಗರ ಅಂತ ಕರೆದ್ವಿ. ಹಾಲು ಅಂದರೆ ಆ ಸಾಗರವನ್ನು ಆಡಳಿತ ಮಾಡ್ತಕ್ಕಂಥದ್ದು, ಹಾಲನ್ನು ಆಡಳಿತ ಮಾಡ್ತಕ್ಕಂಥದ್ದು ಚಂದ್ರ, ಮನಸ್ಸನ್ನು ಆಡಳಿತ ಮಾಡ್ತಕ್ಕಂಥದ್ದು ಚಂದ್ರ.
ನಾಲ್ಕರ ಸ್ಥಾನ ಒಂದು ಸಂಸ್ಥೆ ಅಂತ ಕರೆದ್ವಿ. 4 ಚಿರನಿದ್ರೆ, ಸುಖಸ್ಥಾನ ಇವೆಲ್ಲ ನೋಡಿದ್ವಿ. 11ರಲ್ಲಿ ಪ್ರಕ್ರಿಯೆ ನಡೀತದೆ. ಕಾಲಪುರುಷ ಕುಂಡಲಿ ಅಂದ್ರೆ ಕುಂಭರಾಶಿಯಲ್ಲಿ ನಡೀತಕ್ಕಂಥದ್ದು. ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ 11ರ ಸ್ಥಾನ. ಈ ಸ್ಥಾನದಲ್ಲಿ ರಾಹು ಜೊತೆಗಿದ್ದಾಗ ರಾಹುಗ್ರಹ ಕೆಂಪು ಗ್ರಹವನ್ನು, ಕೆಂಪು ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಭಾಗಶಃ ನಡೀತಕ್ಕಂಥದ್ದಿರುತ್ತೆ. ಭಾರತದ ದೇಶದಲ್ಲೂ ಕೂಡ ಪ್ರಕ್ರಿಯೆ ನಡೀತದೆ. ಇದು ಯಾವಾಗ ಏನೇನು ಸಮಸ್ಯೆಗಳು ಪ್ರಾರಂಭವಾಗಬಹುದು, ಆ ಸಮಸ್ಯೆಗೆ ತಕ್ಕ ಪರಿಹಾರಗಳೇನು. ಗ್ರಹಣ ಕಾಲ ಅಂದ್ರೆ ಅದಕ್ಕೆ ನೋಡಿ ಒಂದು ವಿಶೇಷ ತಿಳ್ಕೊಬೇಕು. ಗ್ರಹಣ ಕಾಲದಲ್ಲಿ ಬ್ಯೂಟಿಫುಲ್. ಗ್ರಹಣ ಕಾಲದಲ್ಲಿ ಯಾವುದು ಬ್ಯೂಟಿಫುಲ್? ತಾಂತ್ರಿಕ ವಿದ್ಯೆಗೆ ಬ್ಯೂಟಿಫುಲ್, ತಂತ್ರಗಾರಿಕೆಗೆ ಬ್ಯೂಟಿಫುಲ್. ಅನೇಕ ಸಮಸ್ಯೆಗಳನ್ನ ಅಂದ್ರೆ ಈ ಎಡಪಂಕ್ತಿಯ ಜನಗಳಿಗೆ ಚಂದ್ರಗ್ರಹಣ ಗ್ರಹಣ ಕಾಲದಲ್ಲಿ ಬಹಳ ವಿಶೇಷವಾಗಿ ಈ ಎಡಪಂಕ್ತಿಯ ಜನಗಳಿಗೆ ಮಾಟ ಮಂತ್ರ ಅದು ಅದು ಇದು ಮಾಡ್ತಕ್ಕಂಥವ್ರಿಗೆ ಇದು ವಿಶೇಷ ಕಾಲ. ಸಾತ್ವಿಕವಾಗಿ ನೋಡಿಕೊಂಡಾಗ ಗ್ರಹಣ ಕಾಲ ಸಮಸ್ಯೆಯನ್ನ ಕೊಡುತ್ತೆ. ನೋಡಿ, ಗ್ರಹಣ ನಡೀತಕ್ಕಂಥದ್ದು ಹೇಗೆ? ಸೂರ್ಯ ಮತ್ತೆ ಚಂದ್ರನ ನಡುವೆ ಭೂಮಿ ಅಡ್ಡ ಬಂದಾಗ, ಭೂಮಿ ಬಂದಾಗ ಏನಾಗ್ತದೆ? ಅಲ್ಲಿ ಭೂಮಿಯ ಗುರುತ್ವಾಕರ್ಷಣೆ ಜಾಸ್ತಿ ಇರ್ತದಲ್ವಾ? ಆ ಭೂಮಿಯಲ್ಲಿ ವಾಸ ಮಾಡ್ತಕ್ಕಂಥ ನಾವುಗಳು ಅದರಲ್ಲಿ ಪೀಡಿತರಾಗ್ತಕ್ಕಂಥದ್ದು ಹೇಗಿರುತ್ತೆ? ಇವೆಲ್ಲ ವಿಮರ್ಶೆಗಳನ್ನು ಮಾಡ್ಕೋಬೇಕಾಗುತ್ತೆ. ಇದು ಫಿನೋಮಿನಾ, ನ್ಯಾಚುರಲ್ ಫಿನೋಮಿನಾ, ಪ್ರತಿ ವರ್ಷದಲ್ಲೂ ಬರ್ತಕ್ಕಂಥದ್ದು ಇರ್ತದೆ. ಈ ನ್ಯಾಚುರಲ್ ಒಂದು ನೈಸರ್ಗಿಕವಾಗಿರ್ತಕ್ಕಂಥ ಪ್ರಕ್ರಿಯೆ ಮನುಜನ ಮೇಲೆ ಹೇಗೆ ಪರಿಣಾಮವನ್ನು ಬೀಳ್ತದೆ, ವೈಯಕ್ತಿಕವಾಗಿ ರಾಶಿಗಳ ಮೇಲೆ ನೋಡ್ತಕ್ಕಂಥದ್ದಿದ್ದಾಗ ಹೇಗೆ ಪರಿಣಾಮವನ್ನು ಬೀರ್ತದೆ, ಸೂತಕದ ಕಾಲ ಗ್ರಹಣ ಯಾವಾಗ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ, ಮೋಕ್ಷ ಕಾಲ ಯಾವಾಗ ಆಗ್ತಕ್ಕಂಥದ್ದಿರುತ್ತೆ, ಆ ಗ್ರಹಣ ಕಾಲದಲ್ಲಿ ಅನುಸರಣೆ ಮಾಡಬೇಕಾಗಿರ್ತಕ್ಕಂಥ ವಿಧಾನಗಳಾದರೂ ಏನು, ಇವೆಲ್ಲವನ್ನ ನಾವು ನೋಡಬೇಕಾಗುತ್ತೆ. ಇನ್ನೊಂದು ವಿಶೇಷತೆ ನೀವು ತಿಳ್ಕೊಳ್ಳಿ, ಗ್ರಹಣ ಕಾಲಗಳಲ್ಲಿ ನಾವು ದಾನಗಳನ್ನು ಮಾಡಿದಾಗ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಪ್ರಾಪ್ತಿಯಾಗುತ್ತೆ. ಅರಿಷ್ಟಗಳನ್ನು ದೂರ ಮಾಡು, ಗ್ರಹಣ ಹಿಡಿದಿರ್ತಕ್ಕಂಥದ್ದನ್ನ ದೂರ ಮಾಡಲಿಕ್ಕೋಸ್ಕರ ದಾನದ ಪ್ರಾಮುಖ್ಯತೆ, ಜಪತಪಗಳ ಪ್ರಾಮುಖ್ಯತೆ ಅಂತ ಕೊಟ್ವಿ. ನಿಜವಾಗ್ಲೂ ನೋಡಿ, ಒಂದು ತಿಳ್ಕೊಳ್ಳಿ, ನಮ್ಮ ಸನಾತನ ಧರ್ಮದ ಮಂತ್ರದ ಮೇಲೆ ನಿಂತಿರ್ತಕ್ಕಂಥದ್ದು. ನಾವು ಮಂತ್ರವನ್ನು ಹೆಚ್ಚು ಪಠಣೆ ಮಾಡಿದಷ್ಟು ಸಿದ್ಧಿ. ಅದಕ್ಕೋಸ್ಕರ ಗ್ರಹಣ ಕಾಲದಲ್ಲಿ ಹೆಚ್ಚು ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಇದು ಅಷ್ಟೇ ಸತ್ಯ ಕೂಡ. ಅದು ಅನುಭವಿಸಿದವ್ರಿಗೆ ಗೊತ್ತಾಗ್ತದೆ. ಗೊತ್ತು, ಬೆಲ್ಲವನ್ನು ಬಲ್ಲ ಬೆಲ್ಲದ ಸವಿಯನ್ನ ಅಂತ ಹೇಳ್ತೀವಲ್ವ. ಹಾಗಾಗಿ ನಾವು ಮಂತ್ರವನ್ನು ಹೆಚ್ಚು ಸಿದ್ಧಿ ಮಾಡಿಕೊಂಡಷ್ಟು ಕೂಡ ನಮಗೆ ಬಹಳ ವಿಶೇಷವಾಗಿ ವಾಕ್ಸಿದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ವಾಕ್ಸಿದ್ಧಿ ಅಂದ್ರೆ ಅರ್ಥಾತ್ ಏನು? ನಾವು ನುಡಿದಂತೆ ನಡೀತಕ್ಕಂಥದ್ದಿರ್ತದೆ. ಅಷ್ಟು ಪವರ್ಫುಲ್ ಗ್ರಹಣದ ಕಾಲ. ಸರ್ವೇ ಸಾಮಾನ್ಯ ಗ್ರಹಣ ಕಾಲದಲ್ಲಿ ತಾವು ತಿನ್ನಬಾರ್ದು, ಊಟ ಮಾಡಬಾರ್ದು, ಮತ್ತೊಂದು ಮಾಡಬಾರ್ದು, ಹಾಗೆ ಹೀಗೆ ಆಚೆ ಹೋಗಬಾರ್ದು ಎಲ್ಲ ಹೇಳ್ತೀವಿ. ಅಫ್ಕೋರ್ಸ್ ಆದರೆ ಗ್ರಹಣ ಕಾಲ ಬಹಳ ಮುಖ್ಯವಾಗಿ ಮಂತ್ರ ವಿಶೇಷತವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಅದರಲ್ಲೂ ಯಾವ್ಯಾವ ರಾಶಿಗಳಿಗೆ ಯಾವ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಜೊತೆಗೆ ಗ್ರಹಣ ಕಾಲದಲ್ಲಿ ಅನುಸರಣೆ ಮಾಡಬೇಕಾಗಿರ್ತಕ್ಕಂಥ ವಿಧಿವಿಧಾನಗಳಾದರೂ ಏನು, ಹಾಗೆ ಗ್ರಹಣ ಕಾಲದಲ್ಲಿ ನೈಸರ್ಗಿಕವಾಗಿರ್ತಕ್ಕಂಥ ಸಮಸ್ಯೆಗಳೇನು ನೋಡಿ. ಗ್ರಹಣ ಕಾಲ ನಡೀತಕ್ಕಂಥದ್ದು ಪಶ್ಚಿಮ ಅಂದರೆ ಕುಂಭರಾಶಿ ಪಶ್ಚಿಮ ಒಂದು ಕಾರ್ಯಪ್ರವೃತ್ತವಾಗಿರ್ತಕ್ಕಂಥದ್ದು ಇರುತ್ತೆ. ಅಂದರೆ ಪಶ್ಚಿಮ ಘಟ್ಟಗಳಲ್ಲಿ, ಪಶ್ಚಿಮ ಪ್ರದೇಶಗಳಲ್ಲಿ ಇದ್ದಕ್ಕಿದ್ದಾಗೆ ಭೂಕುಸಿತ ಆಗಬಹುದು, ಬಿರುಗಾಳಿ ಸಂದರ್ಭಗಳು ಬರ್ತಕ್ಕಂಥ ಸಾಧ್ಯತೆಗಳಿರಬಹುದು. ಅನೇಕರ, ಯಾಕೆಂದ್ರೆ ವಾಯುತತ್ವ ರಾಶಿಯಲ್ಲಿ ನಡೀತಾ ಇದೆ. ಈ ವಾಯುತತ್ವ ರಾಶಿಯಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಖಂಡಿತವಾಗಿ ಗ್ರಹಣದ ಸಮಸ್ಯೆ ಎಫೆಕ್ಟ್ ಎಲ್ಲ ಇಂಡಿಯನ್ಸ್ ಎದುರಿಸಲೇಬೇಕಾಗ್ತದೆ. ಪಾಶ್ಚಿಮಾತ್ಯ ದೇಶಗಳು ಸಹಿತವಾಗಿ ಇದರ ಒಂದು ಗ್ರಹಣದ ಪರಿಣಾಮವನ್ನು ಎದುರಿಸ್ತಕ್ಕಂಥದ್ದಷ್ಟೇ ಸತ್ಯ ಕೂಡ. ಅನೇಕ ಲಾಭದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ವಹಿವಾಟುಗಳು, ಸೆನ್ಸೆಕ್ಸ್, ಹಾಗೆ ಬಹಳ ವಿಶೇಷವಾಗಿ ಹಿರಿಯರು ಸಮಸ್ಯೆ, ತಮ್ಮಂದರಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಸಾಧ್ಯತೆಗಳು ತೋರ್ತದೆ. ಲಾಭದ ಕೊರತೆ, ಸೆನ್ಸೆಕ್ಸ್ ಬಿದೋಗ್ಬೋದು, ಟ್ರೇಡಿಂಗ್ ಬಿದೋಗ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. 11ರ ಸ್ಥಾನ ಲಾಭದಲ್ಲಿ ಕೊರತೆ ಆಗ್ಬೋದು ಸರ್ಕಾರಗಳಿಗೆ, ಸರ್ಕಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಬರಬಹುದು. ಇವೆಲ್ಲ ವಿಚಾರಗಳು ಗ್ರಹಣ ಕಾಲದಲ್ಲಿ ಸಮಸ್ಯೆಗೆ ಬರ್ತದೆ. ವೈಯಕ್ತಿಕವಾಗಿ ನಾವು ನೋಡ್ಕೊಳ್ತಕ್ಕಂಥದ್ದು ಗ್ರಹಣ ಪ್ರಾರಂಭ ಯಾವಾಗ ಆಗ್ತಕ್ಕಂಥದ್ದು ಇರ್ತದೆ, ಯಾವ ಒಂದು ರಾಶಿಯಲ್ಲಿ ನಾವು ಆಲ್ರೆಡಿ ತಿಳಿಸಿದ್ದೇನೆ. ನೋಡಿ, ಗ್ರಹಣ 7ನೇ ತಾರೀಕು ಭಾನುವಾರಗಳಂದು ಸೆಪ್ಟೆಂಬರ್ ನಡೀತಕ್ಕಂಥದ್ದು. ಇದು ಭಾಗಶಃ ಚಂದ್ರಗ್ರಹಣ, ರಕ್ತ ಚಂದ್ರಗ್ರಹಣ ಹೇಗಾಗ್ತದೆ ಅದನ್ನೆಲ್ಲ ತಿಳಿಸ್ತೀನಿ. ರಾಹುಗ್ರಸ್ತ ಚಂದ್ರಗ್ರಹಣ ಅನೇಕ ವ್ಯಾಖ್ಯಾನಗಳನ್ನು ಮಾಡ್ತಾ ಬರ್ತಾರೆ. ಈ ಯಾಕೆ ಚಂದ್ರ ರೆಡ್ ಬ್ಲಡ್ ಮೂನ್ ಆಗ್ತದೆ, ರಕ್ತ ಚಂದ್ರ, ಅನೇಕ ಅಪಾಯಗಳು ಕಾದಿದೆ. Don't believe that anybody sign like this. ಯಾರಾದರೂ ಈ ಥರ ಹೇಳಿದ್ರೆ ಖಂಡಿತವಾಗಿ ಏನೋ ನಂಬತಕ್ಕಂಥ ಅವಶ್ಯಕತೆ ಇಲ್ಲ. ಜ್ಯೋತಿಷ್ಯ ಎದುರಿಸ್ತಕ್ಕಂಥದ್ದಿಲ್ಲ, ಅದು ಜ್ಯೋತಿಷ್ಯವೇ ಅಲ್ಲ. ಜ್ಯೋತಿಷ್ಯ ಕೇವಲ ಸನ್ಮಾರ್ಗವನ್ನು ಕೊಡ್ತಕ್ಕಂಥದ್ದಷ್ಟೇ. ಯಾರು ಎದುರಿಸ್ತಾ ಇದ್ದಾರೋ ಜ್ಯೋತಿಷಿಗಳಲ್ಲ ಅಂತ ಅನ್ಕೊಂಬಿಡಿ. ನಿಮಗೆ ಹೀಗಾಗ್ತದೆ ಹಾಗಾಗ್ತದೆ ಅನ್ನಲ್ಲ. ಗುರುವಿನ ತತ್ವ ಏನು? ಗುರು ಅಂದ್ರೆ ಬೆಳಕನ್ನು ಕೊಡ್ತಕ್ಕಂಥವನು ಗುರು, ಇಷ್ಟೇ ತಿಳ್ಕೊಳ್ಳಿ. ಚಂದ್ರ ನೋಡಿ, ಗ್ರಹಣ ಪ್ರಾರಂಭ ರಾತ್ರಿ 9:50 1:26 8ನೇ ತಾರೀಕು ಸೆಪ್ಟೆಂಬರ್ವರೆಗೂ ಇರುತ್ತೆ, ಬೆಳಗಿನವರೆಗೂ. ಗ್ರಹಣದ ಅವಧಿ, ಒಟ್ಟು ಅವಧಿ 3 ಗಂಟೆಗಳ ಕಾಲ, 3 ಗಂಟೆ 28 ನಿಮಿಷಗಳ ಕಾಲ. ಹಾಗೆ ಸೂತಕದ ಛಾಯೆ ಭಾರತ ದೇಶದಲ್ಲಿ ನೋಡಿದಾಗ ಮಧ್ಯಾಹ್ನ 1:28 ಭಾನುವಾರ 7ನೇ ತಾರೀಕು ಆಗ್ತಕ್ಕಂಥ ಇರುತ್ತೆ. 7ನೇ ತಾರೀಕು ಭಾನುವಾರ 12:18 ಸೂತಕದ ಛಾಯೆ ಪ್ರಾರಂಭ. ಅದು ಕೊನೆ 1:26 8ನೇ ತಾರೀಕುವರೆಗೂ ಇರುತ್ತೆ. ಮಧ್ಯರಾತ್ರಿ ಅಂದರೆ ಬೆಳಗ್ಗೆ 1 ಗಂಟೆ 26 AM.
ಮಧ್ಯರಾತ್ರಿ 12 ಗಂಟೆ ಆದ ನಂತರ. ಈ ಒಂದು ಸಂದರ್ಭ ಅಂದರೆ ಅರ್ಥಾತ್ ನಮಗೆ ಮಧ್ಯಾಹ್ನದಿಂದಲೇ ಪ್ರಾರಂಭ ಆಗ್ತಕ್ಕಂಥದ್ದು 12 ಗಂಟೆ 18 ನಿಮಿಷ. ಸಾಧ್ಯವಾದಷ್ಟು ಗರ್ಭಿಣಿಯರು, ಹಾಗೆ ವೃದ್ಧರು, ಹಾಗೆ ಜಾಸ್ತಿ ಅಸ್ತಮಾ ಇರ್ತಕ್ಕಂಥವ್ರು, ಇವರು ಸ್ವಲ್ಪ ಬಹಳ ಕೇರ್ಫುಲ್ ಆಗಿ ನೋಡ್ಕೋಬೇಕಾಗುತ್ತೆ. ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ. 11ರ ಸ್ಥಾನ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತದೆ. ಹಾಗೆ ಎರಾಬಿರ್ರಿ ಊಟ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಟ್ಟಿಗೆ ಲೈಟಾಗೆ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ವೈಜ್ಞಾನಿಕವಾಗಿ ಚಂದ್ರಗ್ರಹಗಳನ್ನು ಬರಿಗಣ್ಣಿನಿಂದ ವೀಕ್ಷಣೆ ಮಾಡ್ಬೋದು. ರಾಹು ಇದ್ದಾಗ ಇನ್ಫ್ರಾರೆಡ್ ರೇಸು, ಗಾಮಾ ರೇಸು ಜಾಸ್ತಿ ಬರ್ತಕ್ಕಂಥ ಸಂದರ್ಭಗಳು. ರಾತ್ರಿ ಸ್ವಲ್ಪ ಓಡಾಡ್ತಕ್ಕಂಥದ್ದು ನಿಷಿದ್ಧ ಮಾಡಿ, ಸ್ವಲ್ಪ ಕಡಿಮೆ ಮಾಡಿ. ಯಾರ್ಯಾರು ವೃದ್ಧರಾಗಿರ್ತಕ್ಕಂಥವ್ರು, ವೀಸಿಂಗ್ ಇರ್ತಕ್ಕಂಥವ್ರು, ಇವರೆಲ್ಲ ಸ್ವಲ್ಪ ನಿಷಿದ್ಧವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಎಕ್ಸ್ಪೆಷಲಿ ಗರ್ಭಿಣಿಯರು ಭಾಳ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಗರ್ಭಿಣಿಯರು ಸಾಧ್ಯವಾದಷ್ಟು ಸಹಿತವಾಗಿ ನೀವು ನಿಮ್ಮ ತಲೆದಿಂಬಲ್ಲಿ ಒಂದು ಚೊಂಬು ತಂಬಿಗೆಯನ್ನು ನೀರಿಟ್ಕೊಂಡು ಅದನ್ನು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ನೀವಾಳಿಸ್ಬಿಟ್ಟು ಯಾವುದಾದ್ರೂ ಗಿಡಕ್ಕಾಗ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಬೇಕಾಗ್ತದೆ ಗರ್ಭಿಣಿಯರಾಗಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ಶಿವನ ಮಂತ್ರಗಳು ನಾನು ಸಜೆಸ್ಟ್ ಮಾಡ್ತೀನಿ ಗರ್ಭಿಣಿಯರಿಗೆ. ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಕೇವಲ ಆ ಒಂದು ನಾಮಸ್ಮರಣೆ, ಶಿವನ ನಾಮಸ್ಮರಣೆ ಗರ್ಭಿಣಿಯರಾಗಿರ್ತಕ್ಕಂಥವ್ರು ಓಂ ಅಥವಾ ತ್ರಯಂಬಕ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ರುವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ನೋಡಿ, ಗರ್ಭಿಣಿಯರಾಗಿರ್ತಕ್ಕಂಥವ್ರು ಹಾಲು ಸೇವನೆ ಇದನ್ನು ನಿಷಿದ್ಧವನ್ನು ಮಾಡಿ, ನೀರನ್ನು ಕೂಡ ಓಪನ್ ಅಪ್ ಆಗಿಡ್ತಕ್ಕಂಥದ್ದು ಸ್ವಲ್ಪ ನಿಷಿದ್ಧವನ್ನು ಮಾಡಿ. ಯಾವುದೇ ಗ್ರಹಣ ಕಾಲದಲ್ಲಿ ಗ್ರಹಣದ ರೇಸ್ ಅಂದರೆ ಆ ಕಿರಣಗಳು ಒಳಗಡೆ ನೀರು ಕುಡಿಯೋದು, ಆಹಾರ ಪದಾರ್ಥಗಳಿಗೆ ಮೇಲೆ ಬೀಳ್ದಾಗೆ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಈ ಸಂದರ್ಭಗಳಲ್ಲಿ ಬಟ್ಟೆ ಆಚೆ ಹಾಕಿರ್ತೀರ, ಆ ಸಂದರ್ಭಗಳು ಬೇಡ, ತಕ್ಕೊಳ್ಳಿ, ಅಷ್ಟು ಉತ್ತಮವಲ್ಲ. ಇಷ್ಟು ನಾವು ಸೂತಕದ ಕಾಲದಲ್ಲಿ ಮಾಡ್ತಕ್ಕಂಥ ಪ್ರಕ್ರಿಯೆ. ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಯಾವ್ಯಾವ ದ್ವಾದಶ ರಾಶಿಗಳ ಮೇಲೆ ಏನು ಪರಿಣಾಮವನ್ನು ಬೀರ್ತದೆ ನೋಡಬೇಕಾಗುತ್ತೆ ಸ್ನೇಹಿತರೆ. ಪ್ರತಿಯೊಂದು ರಾಶಿಗಳಿಗೂ ಸೂತಕದ ಛಾಯೆ ಇರೋದ್ರಿಂದ ಆಯಾ ಕ್ಷೇತ್ರ ಫಲಗಳಲ್ಲಿ ಏನೇನು ಸಮಸ್ಯೆಗಳು ಬರುತ್ತೆ, ಅದಕ್ಕೆ ಪರಿಹಾರಗಳೇನು ಸಿಂಪಲ್ ಆಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ನಾಲ್ಕರ ಅಧಿಪತಿ ಅಂದ್ರೆ ಚಂದ್ರ ಕಟಕ ರಾಶಿಗೆ ಅಧಿಪತಿ. ಮನಸ್ಸೋ ಚಂದ್ರೋ ಮನಸ್ಸೋ ಜಾತಾಹ. ನಾವು ಮನಸ್ಸು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. Chandra is a very dangerous. ನಾವು ನೋಡಿದಾಗೆ ಚಂದ್ರ ನಾವು ಏನಂತ ಕರಿತೀವಿ, ಚಂದ್ರ ಬಹಳ ಕೂಲಷ್ಟು ಪ್ಲಾನೆಟ್ ಅಂತ ಕರಿತೀವಿ. ನಾವು ಕೃಷ್ಣ ಪಕ್ಷದ ಚಂದ್ರ ಹಾಗೆ ಶುಕ್ಲ ಪಕ್ಷದ ಚಂದ್ರ ಅಂತ ಕರಿತೀವಿ. ಇದೇ ಡ್ರೆಡೆಡ್ ಪ್ಲಾನೆಟ್ ಕೂಡ ಚಂದ್ರ ಕೂಡ. It's a soft character ಇದ್ದ ಅಷ್ಟೇ ಕೂಡ ಕ್ರೂಯಲ್ ಕ್ಯಾರೆಕ್ಟರ್ ಚಂದ್ರ ಇರ್ತಕ್ಕಂಥದ್ದು ಇರುತ್ತೆ. ಅದು ರಾಹು ಒಟ್ಟಿಗೆ ಸೇರಿದಾಗ ಇನ್ನಷ್ಟು ಕೆಟ್ಟ ಪರಿಣಾಮಗಳನ್ನು ಬೀರ್ತಕ್ಕಂಥದ್ದು ಇರ್ತದೆ. ನೋಡೋಣ, ಹಾಗಾಗಿ ದ್ವಾದಶ ರಾಶಿಗಳಿಗೆ ಏನೇನು ಫಲಗಳು ಬರ್ತದೆ.
ಮೊದಲು ಮೇಷರಾಶಿಗೆ 4 ಅಧಿಪತಿ ಆಗಿರ್ತಕ್ಕಂಥದ್ದು ಚಂದ್ರ 11ರ ಸ್ಥಾನದಲ್ಲಿ ಪ್ರಕ್ರಿಯೆ ನಡೀತದೆ. ಅದರಲ್ಲಿ ಪೂರ್ವ ಭಾದ್ರಪದ ನಕ್ಷತ್ರ ವಿಶೇಷವಾಗಿ ಆ ಸಂದರ್ಭದಲ್ಲಿ ಶತಭೀಷ ನಕ್ಷತ್ರದಲ್ಲಿ ಪ್ರಾರಂಭವಾಗಿ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ನಡೀತಕ್ಕಂಥದ್ದಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥದ್ದಲ್ಲಿ ನೋಡಬೇಕಾಗ್ತದೆ. ನೋಡಿ, ಇಲ್ಲಿ 11ರ ಸ್ಥಾನದಲ್ಲಿ ಪ್ರಕ್ರಿಯೆ ನಡೆಯೋದ್ರಿಂದ ಸಹೋದರರ ಗಲಾಟೆಗಳು, ಸಮಸ್ಯೆಗಳು ಬರ್ಬೋದು, ಅಣ್ಣಂದಿರ ಗಲಾಟೆಗಳು, 11ರ ಲಾಭದಲ್ಲಿ ಕೊರತೆಗಳು, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ. ನೀವು ಮನೆ ನಿರ್ಮಾಣ ಮಾಡಬೇಕು ಅಂತಿದ್ದೀರಿ ಅಥವಾ ಪಶುಗಳನ್ನು ಸಾಕ್ತಾ ಇದ್ದೀರಿ, ವ್ಯವಸಾಯದಲ್ಲಿದ್ದೀರಿ, ಇಲ್ಲಿ ಸ್ವಲ್ಪ ಲಾಭದ ಕೊರತೆ ಆಗ್ತಕ್ಕಂಥದ್ದು ಇರ್ತದೆ. ಲಾಭದ ಕೊರತೆ ಆಗ್ತದೆ, ಬಟ್ ನಷ್ಟವಿಲ್ಲ. ಕೊರತೆ ಆಗ್ತಕ್ಕಂಥದ್ದು ಈ ಗ್ರಹಣ ಕಾಲದಲ್ಲಿ ನಡೀತದೆ. ಆದರೆ ವಿಶೇಷವಾಗಿ ನನಗೆ ಫಲ ಬೇಕು ಗುರುಗಳೇ ಅಂತಕ್ಕಂಥವ್ರು ಕೇವಲ ಬಹಳ ಸರಳವಾಗಿರ್ತಕ್ಕಂಥ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ರೀಂ ದುಂ ದುರ್ಗಾಯೈ ನಮಃ. ಬಹಳ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ. ಯಾಕೆಂದರೆ ಚಂದ್ರನೊಟ್ಟಿಗೆ ರಾಹು ಬಲ ಜಾಸ್ತಿ ಆಗಬೇಕು ಅಂತಕ್ಕಂಥದ್ದು ಅಪೇಕ್ಷೆಯನ್ನು ಮಾಡಿ. ಈ ಸಂದರ್ಭಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಏನಪ್ಪಾ ಅಂದರೆ ದಾನವನ್ನು ಮಾಡ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ನೀವು ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ನಡೆಯೋದ್ರಿಂದ ಕಡಲೆ ಕಾಳನ್ನು ದಾನ ಮಾಡಿ, ಬಹಳ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಗ್ರಹಣ ಮುಗಿದ ಮೇಲೆ ಬೆಳಗ್ಗೆ ಆದರೂ ದಾನ ಮಾಡ್ಬೋದು, ತೊಂದರೆ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಗುರುಗಳೇ ಮಧ್ಯರಾತ್ರಿಯಲ್ಲಿ ಮಾಡೋಣ ಅಂತ ಕೇಳಬೇಡಿ. ಗ್ರಹಣ ಮುಗಿದ ಮೇಲೆ ಈ ಪ್ರಕ್ರಿಯೆಯನ್ನು ಮಾಡಿ. ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾರ್ಯಾರು ಆರೋಗ್ಯದಲ್ಲಿ ಸಮಸ್ಯೆ, ಲಾಭ ಕಷ್ಟ, ನಷ್ಟಗಳಿದೆ ಅಂತಕ್ಕಂಥವರೆಲ್ಲ ಸಹಿತವಾಗಿ ತ್ರಯಂಬಕ ಮಂತ್ರ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ರೀಂ ದುಂ ದುರ್ಗಾ ಯೈ ನಮಃ. ಸಾಧ್ಯವಾದಷ್ಟು ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಸಿದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಶುಭವಾಗ್ತಕ್ಕಂಥದ್ದಿರ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ತೃತೀಯಾಧಿಪತಿ ದಶಮಸ್ಥಾನದಲ್ಲಿ ಗ್ರಹಣವಾಗ್ತದೆ. ಆ ಗ್ರಹಣವಾದಾಗ ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೆಲಸ, ಕರ್ಮಸ್ಥಾನ, ಇಲ್ಲಿ ಏನಾಗ್ತದೆ, ತೃತೀಯಾದ ಎಫರ್ಟ್ ಹಾಕಿದ್ರೂ ನನಗೆ ಪ್ರಮೋಷನ್ ಸಿಗಲಿಲ್ಲ. ಈ ದಶಮಸ್ಥಾನ ನಿಮಗೆ ಏನು ಮಾಡ್ತದೆ, ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸಮಸ್ಯೆ ಮಾಡ್ತದೆ. ಗ್ರಹಣ ಕಾಲ ಶುಭವಿದ್ದರೂ ಸಹಿತ ಕೇಂದ್ರದಲ್ಲಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ ಅಂತ ವೃಷಭ ರಾಶಿಯವರಿಗೆ ತಗೊಂಡ್ರು ನೀವು ಹಲವಾರು ಪ್ರಯತ್ನದ ಮೇರೆಗೆ ಲಾಭ ಲಭ್ಯತೆ. ತಂದೆಯ ಹಣದಲ್ಲಿ ಕೊರತೆ ಆಗ್ಬೋದು, ಅಧಿಕಾರದಲ್ಲಿ ಸಮಸ್ಯೆಗಳು ಬರ್ಬೋದು, ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಆದ್ದರಿಂದಾಗಿ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಬಹಳ ವಿಶೇಷವಾಗಿ ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡಿ. ತ್ರಯಂಬಕ ಮಂತ್ರ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಗ್ರಹಣ ಮುಗಿದ ನಂತರ ಸಂಧಿ ವಂದನೆಗಳನ್ನು ಸ್ನಾನ ಮಾಡಿದ ಮೇಲೆ ಇವೆಲ್ಲ ಮಾಡಬೇಕಾಗ್ತದೆ. ಹಾಗೆ ಮಿಥುನ ರಾಶಿಯವರ ವಿಚಾರಕ್ಕೆ ಬರೋಣ. ನೋಡಿ, ಮಿಥುನ ರಾಶಿಯಕ್ಕೆ ಬಂದಾಗ ಮಿಥುನ ರಾಶಿ 9ರ ಸ್ಥಾನ, ಹ್ಯಾಂಡ್ ಹೋಲ್ಡಿಂಗ್, 2ರ ಅಧಿಪತಿ ಕುಟುಂಬಾಧಿಪತಿ 9ರ ಸ್ಥಾನ. ಯಾವುದೇ ಸಂಧಾನ ಪ್ರಕ್ರಿಯೆ ಬಿದ್ದು ಮುರಿದು ಹೋಗ್ತದೆ. ಹಾಗೆ ಆರೋಗ್ಯದಲ್ಲಿ ಬಹಳ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಮತ್ತೆ ನಿಮ್ಮ ಒಂದು ಏನು ಕಾರ್ಯಕ್ಷೇತ್ರ ಬದಲಾವಣೆಗೆ ಸ್ವಲ್ಪ ಅಡೆತಡೆ ಬರುತ್ತೆ. ಮಿಥುನ ರಾಶಿಯವರಿಗೆ ಅಫ್ಕೋರ್ಸ್ ಸ್ವಲ್ಪ ಮಟ್ಟಿಗೆ ಶುಭತ್ವ, ಯಾಕೆಂದರೆ ಚಂದ್ರ ನಿಮಗೆ ಶತ್ರುವಾಗಿರೋದ್ರಿಂದ ಶುಭವನ್ನೇ ಕೊಡ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. 9ರ ಸ್ಥಾನ ಇಲ್ಲಿ ಏನಾಗ್ತದೆ, ಸಹಾಯಸ್ತದ ಕೊರತೆ ಅಂತ ನೋಡಿದ್ವಿ. ಸ್ವಲ್ಪ ಸಹಾಯಸ್ತದ ಕೊರತೆ ಉಂಟಾಗ್ತಕ್ಕಂಥದ್ರಿಂದ ಕೇವಲ ನೀವು ಮಂತ್ರವನ್ನು ಪಠನೆ ಮಾಡಿ. ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ. ಸಾಧ್ಯವಾದರೆ ಗ್ರಹಣ ಮುಗಿದ ನಂತರ ನೀವು ಕೇವಲ ವಿಶೇಷವಾಗಿರ್ತಕ್ಕಂಥ ಅಕ್ಕಿಯನ್ನು ದಾನ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ ನಿಮಗೆ. ಹಾಗೆ ಕಟಕ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ನಡೀತದೆ. ಚಂದ್ರ ಅಷ್ಟಮ ಸ್ಥಾನದ ಗ್ರಹಣಕ್ಕೊಳಗಾದಾಗ ನಿಗೂಢ ಕಾರ್ಯಗಳು, ನಿಮ್ಮ ತಪ್ಪುಗಳು ಹೊರಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಎಚ್ಚರ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ತಪ್ಪು ಮಾಡಿದ್ದೇ ಆದಲ್ಲಿ ನೋಡಿ, ಆಗಮಿ ಸಂಚಿತದಲ್ಲಿ ಬಿದ್ದಾಗ ಇವತ್ತು ಏನಾಗ್ತದೆ, ಗ್ರಹಣ ಕಾಲದಲ್ಲಿ ನಿಮ್ಮ ಎಲ್ಲ ಇದು ಆಕ್ಟಿವಿಟೀಸ್ ಓಪನ್ ಆಗ್ತಕ್ಕಂಥದ್ದು ಇರ್ತದೆ. ಆಕ್ಟಿವಿಟೀಸ್ ಅರ್ಥಾತ್ ನಿಮ್ಮ ನಿಗೂಢ ಕಾರ್ಯಗಳು ಓಪನ್ ಅಪ್ ಆಗ್ತಕ್ಕಂಥದ್ದು ಇರ್ತದೆ. ಇಲ್ಲಿ ನಾವು ಎಚ್ಚರವಾಗಿ ವಹಿಸ್ಕೋಬೇಕು. ಅಪವಾದಗಳು ಬರ್ತಕ್ಕಂಥ ಸಾಧ್ಯತೆ ಕಟಕ ರಾಶಿಯವ್ರಿಗಿರ್ತಕ್ಕಂಥದ್ದಿದೆ. ಖಂಡಿತವಾಗಿ ಬಹಳ ವಿಶೇಷವಾಗಿ ನೀವು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದರೆ ನೀವು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಹುದ್ದು ಹಾಗೆ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥದ್ದು ಮರಿಬೇಡಿ, ಬಹಳ ವಿಶೇಷತೆ. ಸಾಧ್ಯವಾದರೆ ಗ್ರಹಣ ಮುಗಿದ ನಂತರ ಶಿವನಿಗೆ ಒಂದು ರುದ್ರಾಭಿಷೇಕವನ್ನು ಮಾಡಿಸಿ ಸೋಮವಾರಗಳಂದು ನೀವು ಅನ್ನದಾಸೋಹವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಧ್ಯವಾದರೆ ಉದ್ದಿನ ವಡೆಯ ಸಮೇತವಾಗಿ ಅನ್ನದಾಸೋಹವನ್ನು ಮಾಡಿ ಶುಭವಾಗ್ತದೆ. ಹಾಗೆ ಸಿಂಹರಾಶಿಯವರಿಗೆ 12ರ ಅಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿ ಪ್ರಕ್ರಿಯೆ ನಡೀತದೆ. ಸಪ್ತಮ ಸ್ಥಾನ, ಸಂಗಾತಿ, ವ್ಯವಹಾರ ಇವೆಲ್ಲದರಲ್ಲೂ ಸ್ವಲ್ಪ ಮಟ್ಟಿಗೆ ನಿಮ್ಮ ಪಾರ್ಟ್ನರ್ಶಿಪ್ ಭಂಗವನ್ನು ತರ್ತಕ್ಕಂಥದ್ದು 7ರ ಸಪ್ತಮ ಸ್ಥಾನದಲ್ಲಿ ನಡೀತದೆ. ಆದರೆ ಒಂದು ಬೆನಿಫಿಟ್ ಏನು, 12ರ ಅಧಿಪತಿ ಆಗಿರ್ತಕ್ಕಂಥದ್ದು ಚಂದ್ರ. ಗ್ರಹಣವಾದಾಗ ನಷ್ಟ ಕಡಿಮೆ ಆಗ್ತದೆ, ಇನ್ವರ್ಸ್ಲಿ ಪ್ರಪೋರ್ಷನ್ ಆಗಿ ನೋಡಿದಾಗ. ಒಂದು ಬೆನಿಫಿಟ್ ಅಂತೂ ಖಂಡಿತ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ರಾಹು ಒಟ್ಟಿಗಿನ ಚಂದ್ರ ಒಂದು ಪಾಸಿಟಿವ್ ಕೊಟ್ಟರೆ ಒಂದು ನೆಗೆಟಿವ್ ಅನ್ನು ಕೊಡ್ತಕ್ಕಂಥದ್ದು ಇಲ್ಲಿ ತೋರಿಸ್ತದೆ.
ವಿಶೇಷವಾಗಿ ಸಪ್ತಮ ಸ್ಥಾನ ನೀವು ಗ್ರಹಣವಾದ ನಂತರ ನೀವು ಸಾಧ್ಯವಾದರೆ ಶಿವನಿಗೆ 108 ಬಿಲ್ವಪತ್ರೆಯಿಂದ ತ್ರಯಂಬಕದ ಮಂತ್ರದ ಮುಖೇನವಾಗಿ ಶಿವನಿಗೆ ಅರ್ಚನೆಯನ್ನು ಮಾಡಿಸ್ಕೊಳ್ಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಶಿವನಿಗೆ ಅರ್ಚನೆಯನ್ನು ಮಾಡ್ಬೇಕು ನೀವು. ಖಂಡಿತವಾಗಿ ಇದು ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಕನ್ಯಾ ರಾಶಿಯವರಿಗೆ ಶತ್ರು ದಮನ ಆಗ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಫಲ. ಆರರ ಸ್ಥಾನ ಕಾರ್ಯಕ್ಷೇತ್ರಗಳು ರಾಹುಟ್ಟಿಗಿದ್ದಕ್ಕಂಥದ್ರಿಂದ ಯೂಶಲಿ ನಿಮ್ಮ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಬರ್ತದೆ. ಕಾರ್ಯಕ್ಷೇತ್ರ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಪಾಸಿಟಿವ್ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಕುಚೋದ್ಯವನ್ನು ಬಿಟ್ಟು ಕನ್ಯಾ ರಾಶಿಯವರು ಖಂಡಿತ ಶಿವನ ಪ್ರಾರ್ಥನೆ ಅಥವಾ ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ಸಾಧ್ಯವಾದರೆ ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರು ಗೋಧಿಯನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರಿಗೆ ಬಂದಾಗ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ. ಇಲ್ಲಿ ಪಂಚಮ ಸ್ಥಾನ ನಿಮ್ಮ ಡಿಸೈರ್ ಸ್ವಲ್ಪ ಸಪ್ರೆಸ್ ಆಗುತ್ತೆ. ಡಿಸೈರ್ ಅಂದ್ರೇನು? ನಿಮ್ಮ ಆಸೆ ಆಕಾಂಕ್ಷೆಗಳ ಮೇಲೆ ಸ್ವಲ್ಪ ಹೊಡೆತ ಬೀಳುತ್ತೆ. ತುಲಾರಾಶಿಯವರಿಗೆ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು ಬರ್ತದೆ, ಸಂತಾನದಲ್ಲಿ ಸ್ವಲ್ಪ ತೊಡಕುಗಳು ಬರ್ತಕ್ಕಂಥದ್ದು ಇರ್ತದೆ. ಆದರೆ ತುಲಾರಾಶಿಯವರು ಆಧ್ಯಾತ್ಮಿಕವಾಗಿ ಗ್ರೋತ್ ಆಗ್ತಾರೆ, ಇದಷ್ಟೇ ಸತ್ಯ. ಯಾರ್ಯಾರು ತುಲಾರಾಶಿ ಗ್ರಹಣ ನಿಮಗೆ ಖಂಡಿತವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಗರ್ಭಿಣಿಯರು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಆಚೆ ಬರೋದು ನಿಷಿದ್ಧ, ತಪ್ಪಿಸಿ. ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿ. ಹಾಗೆ ಉದ್ದಿನ ಕಾಳನ್ನು ಈ ಸಂದರ್ಭಗಳಲ್ಲಿ ದಾನ ಮಾಡಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ಹಾಗೆ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ಮನಸ್ಥಿತಿ ಸ್ವಲ್ಪ ಮಟ್ಟಿಗೆ ಕದಡ್ತದೆ. ಆದರೆ ಚಂದ್ರ ನೀಚನಾಗಿರೋದ್ರಿಂದ ಒಂದು ಬೆನಿಫಿಟ್ ಅಂತೂ ಖಂಡಿತ ಆಗುತ್ತೆ. ಒಂದು ಸಹಾಯದಿಂದ ನೀವು ಕೃಷಿ ಕ್ಷೇತ್ರ ಅಥವಾ ಮನೆ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ವೃಶ್ಚಿಕ ರಾಶಿಯವರಿಗೆ ಬರ್ತದೆ. 9ರ ಅಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ, ಅಂದರೆ ಅಲ್ಲಿ ಚಂದ್ರ ನೀಚನಾಗಿದ್ದಾಗ ಒಂದು ರೀತಿಯಾಗಿ ಬೆನಿಫಿಟ್ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಚತುರ್ಥ ಭಾವ ನಿಮ್ಮ ನಿರ್ಧಾರಗಳು ಬಹಳ ವಿಶೇಷವಾಗಿ ಈ ಒಂದು ಸಂದರ್ಭ ಅಂದರೆ ಮುಂದೆ ಬರ್ತಕ್ಕಂಥ ಸಂದರ್ಭಗಳು ನೀವು ಜೆನ್ಯೂನಿಟಿಯನ್ನು ಕಾಣ್ತೀರಾ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಶುಭದ ಕಾಲವಲ್ಲ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಗ್ರಹಣ ಆದ ನಂತರ. ಸ್ವಲ್ಪ ಬುದ್ಧಿಶಕ್ತಿಯನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೋಸ್ಕರ ಸರಸ್ವತಿಯ ಮಂತ್ರಗಳನ್ನು ಹೇಳಿ. ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ ಮಂತ್ರಗಳು ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿಯನ್ನು ಕೊಡ್ತದೆ.
ಸಾಧ್ಯವಾದಷ್ಟು ನೀವು ಬಹಳ ವಿಶೇಷವಾಗಿ ಶಿವನ ಮಂದಿರದಲ್ಲಿ ಕ್ಷೀರಾಭಿಷೇಕವನ್ನು ಮಾಡಿ, ಬಡವರಿಗೆ ಹಾಲನ್ನು ದಾನ ಮಾಡಿ. ಇದು ವಿಶೇಷವಾಗಿರ್ತಕ್ಕಂಥ ಫಲ. ಅದೇ ರೀತಿಯಾಗಿ ಧನುರಾಶಿಯವರಿಗೆ ಯಾವ ಫಲವನ್ನು ಕೊಡುತ್ತೆ? ಅಷ್ಟಮಾಧಿಪತಿ ತೃತೀಯ ಭಾವದಲ್ಲಿ ಒಂದು ರೀತಿಯಾಗಿ ಧನುರಾಶಿಯವರಿಗೆ ಬ್ಯೂಟಿಫುಲ್, ನಿಮ್ಮ ಪ್ರಯತ್ನದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ಇರ್ತದೆ. ಗ್ರಹಣ ಕಾಲ ಏನಾದ್ರು ಅಂದರೆ ನಿಮ್ಮ ಕ್ರಿಯೇಟಿವಿಟಿ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಒಂದು ರೀತಿಯಾಗಿ ಪಾಸಿಟಿವ್ ಮೋಡ್ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಆದರೆ ಅಷ್ಟಮಾಧಿಪತಿ ಆಗಿರೋದ್ರಿಂದ ಗ್ರಹಣ ಎಲ್ಲರಿಗೂ ಒಂದು ಬೆನಿಫಿಟ್, ಆದರೆ ಒಂದು ಡಿಫಾಲ್ಟ್ಸ್ ಕೊಡಕ್ಕೋತಕ್ಕಂಥದ್ದು ಇರುತ್ತೆ. ನಿಮ್ಮ ತಮ್ಮಂದಿರ ವಿಚಾರಗಳಲ್ಲಿ, ಸಹೋದರಿಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ನೆರೆಯವರೊಟ್ಟಿಗೆ ಬಾಂಧವ್ಯತೆಯನ್ನು ಸರಿಗಿಟ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ನನ್ನ ಧನುರಾಶಿಯವರು ಬಹಳ ವಿಶೇಷವಾಗಿ ಸಮಸ್ಯೆಯನ್ನು ದೂರ ಮಾಡಲಿಕ್ಕೋಸ್ಕರ ಹಾಲಿನ ಪದಾರ್ಥಗಳು ಅಥವಾ ಅಕ್ಕಿಯನ್ನು ದಾನ ಮಾಡಿ ಈ ಸಂದರ್ಭದಲ್ಲಿ ವಿಶೇಷವಾಗ್ತದೆ. ಅದೇ ರೀತಿಯಾಗಿ ಮಕರ ರಾಶಿಯವರ ಫಲಾನುಫಲಗಳೇಗಿರುತ್ತೆ? ಮಕರ ರಾಶಿಯವರು ಸಪ್ತಮಾಧಿಪತಿ ಧನಸ್ಥಾನದಲ್ಲಿ ಕುಟುಂಬದಲ್ಲಿ ಗ್ರಹಣವನ್ನು ನಡೆಯೋದ್ರಿಂದ ನಿಮ್ಮ ವ್ಯಾವಹಾರಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಉದ್ಭವವಾಗ್ತದೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಬರ್ತಕ್ಕಂಥದ್ದು ಇರ್ತದೆ. ಹಾಗೆ ಸಪ್ತಮ ಸ್ಥಾನ ನಿಮ್ಮ ಈ ಪಾರ್ಟ್ನರ್ಶಿಪ್ಪಲ್ಲಿ ಬ್ರೇಕಪ್ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಮಕರ ರಾಶಿಯವರು. ಧನಸ್ಥಾನದಲ್ಲಿ ಪ್ರಕ್ರಿಯೆ ನಡೆಯೋದ್ರಿಂದ ನೀವು ಹಣಕಾಸು ಮತ್ತು ಕುಟುಂಬ ಇವೆಲ್ಲದರ ಬಗ್ಗೆ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ನೀವು ಸಹಿತವಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರದ ಮುಖೇನ ಶಿವನಿಗೆ ಅರ್ಚನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಸಾಧ್ಯವಾದರೆ ಕ್ಷೀರಾಭಿಷೇಕಗಳನ್ನು ಅಥವಾ ರುದ್ರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕುಂಭರಾಶಿಯಲ್ಲೇ ಗ್ರಹಣ ಪ್ರಕ್ರಿಯೆ ನಡೀತದೆ. ಈ ಗ್ರಹಣ ಪ್ರಕ್ರಿಯೆ ನಡೆಯೋದ್ರಿಂದ ಆರೋಗ್ಯದ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅನ್ನೆಸೆಸರಿಯಾಗಿ ಕುಂಭರಾಶಿಯವರು ತುಂಬ ತಲೆಯಲ್ಲಿ ಕೆಟ್ಟ ಆಲೋಚನೆಗಳು ಏನೋ ಆಗುತ್ತೆ ಅಂತಕ್ಕಂಥದ್ದನ್ನು ಬಿಡಿ. ಆರರ ಅಧಿಪತಿ ಇಲ್ಲಿ ಒಂದರ ಸ್ಥಾನದಲ್ಲಿ ಗ್ರಹಣ ನಡೆಯೋದ್ರಿಂದ ಒಂದು ತಿಳ್ಕೊಳ್ಳಿ, ಗ್ರಹಣ ಆರರ ದುಸ್ಥಾನದ ಅಧಿಪತಿಯಲ್ಲಿ ಗ್ರಹಣ ದುಸ್ಥಾನದ ಅಧಿಪತಿಯ ಜೊತೆ ನಡೀತದೆ. ಒಂದು ರೀತಿಯಾಗಿ ನೀವು the so most of criminal minded person ಆಗ್ತಾರೆ. ಕ್ರಿಮಿನಲ್ ಮೈಂಡೆಡ್ ಪರ್ಸನ್ ಅಂದ್ರೆ ಏನು? ಏನೇ ಶತ್ರುಗಳನ್ನ ಬಂದರೂ ಸಹಿತ ಅದನ್ನು ಉಪಶಮನ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬೆಳೀತದೆ. ರಾಹು ಅಂದರೆ ಈ ಗ್ರಹಣ ಒಂದು ಬೆನಿಫಿಟ್ ಕುಂಭರಾಶಿಗೆ ಕೊಡ್ತದೆ, ಆದರೆ ದಾಂಪತ್ಯದಲ್ಲಿ ವಿರಸಗಳನ್ನು ತರುತ್ತೆ. Be careful.
ಇದೊಂದು ಡಿಫಾಲ್ಟ್ ಇರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸಮಸ್ಯೆ ಬರೋದ್ರಿಂದ ನೀವು ಸಹಿತವಾಗಿ ಶಿವನ ಪ್ರಾರ್ಥನೆ, ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥದ್ದು, ಹಾಗೆ ಸಾಧ್ಯವಾದಷ್ಟು ಸಹಿತವಾಗಿ ನೀವು ಈ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಎಳ್ಳು ಮತ್ತು ಉದ್ದನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿ ನೋಡಿ. ಮೀನರಾಶಿಯವರಿಗೆ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು 12ರ ಸ್ಥಾನದಲ್ಲಿ ಗ್ರಹಣ ನಡೀತದೆ. 12ರ ಸ್ಥಾನ ವಿದೇಶ ಪ್ರಯಾಣ, ಆದರೆ ಪಂಚಮ ಡಿಸೈರ್, ಆ ಡಿಸೈರ್ 12ರ ಸ್ಥಾನದಲ್ಲಿ ನಡೆಯೋದ್ರಿಂದ, ರಾಹುಟ್ಟಿಗೆ ನಡೆಯೋದ್ರಿಂದ ಒಂದು ರೀತಿಯಾಗಿ ಬೆನಿಫಿಟ್, ಲಾಭವಾಗಿ ಪರಿಣಾಮವಾಗ್ತದೆ. ಆದರೆ ಇಲ್ಲಿ ಏನಾಗ್ತದೆ, ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ಅದರ ಬಗ್ಗೆ ಎಚ್ಚರಿಕೆ ಬಹಳ ಮುಖ್ಯವಾಗಿ ನೋಡ್ಕೋಬೇಕು. ಸಂತಾನ ವಿಫಲ, ನಿಮ್ಮ ಡಿಸೈರ್ ವಿಫಲ, ಹಾಗೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ವಿಫಲತೆ. ಆದರೆ ಒಂದು ಬೆನಿಫಿಟ್ ಆಗ್ತಕ್ಕಂಥದ್ದು, ಲಾಭವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಕೆಲವೊಂದು ವಿಚಾರದಲ್ಲಿರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ನೀವು ಸಹಿತವಾಗಿ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ, ದಾಸೋಹ ಅಂದರೆ ಅನ್ನ ದಾಸೋಹವನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಓಂ ಸೋಂ ಸೋಮಾಯ ನಮಃ 108 ಬಾರಿ ನೀವು ಪಶ್ಚಿಮಾಭಿಮುಖವಾಗಿ ಕೂತು ಮಂತ್ರವನ್ನು ಪಠನೆ ಮಾಡಿ, ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಗ್ರಹಣ ಫಲ. ಒಂದೇ ಒಂದು ವಿಚಾರ ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಏನು, ಈ ಕೆಂಪುಗ್ರಸ್ತ ಚಂದ್ರಗ್ರಹಣ ಹೇಗಾಗ್ತದೆ? ಎಲ್ಲರೂ ಭಯಭೀತರಾಗ್ತಕ್ಕಂಥದ್ದು ಏನು ಅವಶ್ಯಕತೆವಿಲ್ಲ. ನಾವು ಸೂರ್ಯನ ಕಿರಣಗಳು ಭೂಮಿಯ ಮೇಲ್ಮೈ ಬಿದ್ದು ಚಂದ್ರನ ಮೇಲೆ ಬೀಳ್ತಕ್ಕಂಥದ್ದು ಒಂದು ಪ್ರಕ್ರಿಯೆ. ಉಬ್ರ ಮತ್ತೆ ಪೆನುಬ್ರ ಅಂತ ಎರಡಿರುತ್ತೆ. ಈ ಪೆನುಬ್ರ ಭಾಗದಲ್ಲಿ ಭಾಗಶಃ, ಉಬ್ರ ಭಾಗದಲ್ಲಿ ಕಂಪ್ಲೀಟ್ ಚಂದ್ರಗ್ರಹಣ. ಈ ಪೆನುಬ್ರ ಭಾಗದಲ್ಲಿ ನಡೆಯೋದ್ರಿಂದ ಏನಾಗ್ತದೆ, ಆ ಸೂರ್ಯನ ಕಿರಣಗಳು ಭೂಮಿಯ ಮೇಲ್ಮೈ ಪದರಗಳ ಮೇಲೆ ಬಿದ್ದು ಚಂದ್ರನ ಮೇಲೆ ಬೀಳೋದ್ರಿಂದ ಆ ಧೂಳಿನ ಕಣಗಳು ಸೇರಿ ಆ ಚಂದ್ರ ರೆಡ್ ಬ್ಲಡ್ ಮೂನ್ ಆಗುತ್ತೆ. ರಕ್ತಗತ್ತ ಚಂದ್ರಗ್ರಹಣ ಅಂತ ಎದುರುಬಡಿ, ನಥಿಂಗ್ ಟು ವರಿ, ಏನಾಗೋದಿಲ್ಲ. ನಮ್ಮ ಚಾನಲ್ ಇರೋದೇ ಒಳ್ಳೆಯದನ್ನ ಕೊಡ್ಲಿಕ್ಕೋಸ್ಕರ. ಇದು ಶುಭ್ರತೆ ರಾಹು ಇರೋದ್ರಿಂದ ಸ್ವಲ್ಪ ಡಿಫಾಲ್ಟ್ಸ್ ಇರ್ತಕ್ಕಂಥದ್ದು ಇರ್ತದೆ. ರಾಹುಗ್ರಸ್ತ ಹಾಗೆ ಕೇತು ಇದ್ರೆ ಕೇತುಗ್ರಸ್ತ ಚಂದ್ರಗ್ರಹಣ ಅಂತ ಕೂಡ ಕರಿತೀವಿ. ಆದರೆ ರಾಹು ಸ್ವಲ್ಪ ಡಿಫಾಲ್ಟ್ಸ್ ಅನ್ನು ಕೊಡೋದ್ರಿಂದ ಅತಿ ಮುಖ್ಯವಾಗಿ ದುರ್ಗಾರಾಧನೆ, ಸಕಲ ದೇಶವೂ ದುರ್ಗಾರಾಧನೆಯನ್ನು ಮಾಡೋದ್ರಿಂದ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಆ ತಾಯಿಯ ಅನುಗ್ರಹ ನಮ್ಮ ಮೇಲಿರುತ್ತೆ ಅಂತ ಹೇಳ್ತಾ, ಖಂಡಿತವಾಗಿ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನೂರಾರು ಜನಕ್ಕೆ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.